ಕಾರವಾರದಲ್ಲಿ ಸಾಧಕರಿಗೆ ಕೋಮಾರಪಂತ ಸಮಾಜದಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಕಡಲಸಿರಿ ಸಂಘಟನೆಯ ಮೂಲಕ ಯುವ ಸಂಘಟನೆಯಲ್ಲಿ ಅನೇಕ ಜನ ಉಪಯೋಗಿ ಕಾರ್ಯಕ್ರಮ, ಆರೋಗ್ಯ, ಗ್ರಾಮ ನೈರ್ಮಲ್ಯೀಕರಣ, ಕ್ರೀಡೆ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮದ ಸಂಘಟನೆಯ ಮೂಲಕ ಸದಾ ಸಮಾಜದ ಸೇವೆಯಲ್ಲಿರುತ್ತಿರುವ ಯುವ ಮುಂದಾಳು, ಯುವ ಜನೋತ್ಸವದಲ್ಲಿ ರಾಜ್ಯ ಮಟ್ಟದಲ್ಲಿ ಏಕಪಾತ್ರಾಭಿನಯದಲ್ಲಿ ಪ್ರಥಮ ಸ್ಥಾನ ಪಡೆದು ಪಾಂಡಿಚೇರಿಯಲ್ಲಿ ನಡೆಯುವ ರಾಷ್ಟ್ರೀಯ ಮಟ್ಟದ ಯುವಜನೋತ್ಸವದಲ್ಲಿ ಪ್ರಬಲ ಸ್ಪರ್ಧಿಯಾಗಿ ಅರ್ಹತೆ ಪಡೆದಿರುವ ಹಾಗೂ ರಾಜ್ಯಮಟ್ಟದ ಸ್ವಾಮಿ ವಿವೇಕಾನಂದ ಸದ್ಭಾವನಾ ಪ್ರಶಸ್ತಿ ಪಡೆದಿರುವ ಅಭಿಷೇಕ್ ಜಿ ಕಳಸ್ ಹಾಗೆ ನಾಟ್ಯ ರಂಗಭೂಮಿ ಕಲೆಯಲ್ಲಿ ಸುಮಾರು 20 ವರ್ಷಗಳ ಕಾಲ ತಮ್ಮ ನೈಜ ಅಭಿನಯದ ಮೂಲಕ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಬೇಡಿಕೆಯ ಖ್ಯಾತ ರಂಗಭೂಮಿ ಕಲಾವಿದರೆಂದೇ ಪರಿಚಯವಾಗಿರುವ ಸುಮಾರು 265ಕ್ಕೂ ಅಧಿಕ ಕೇವಲ ಕನ್ನಡ ಸಾಮಾಜಿಕ ನಾಟಕದಲ್ಲಿ, ಕೆಲವು ಬೀದಿ ನಾಟಕದಲ್ಲಿ, ಯಕ್ಷಗಾನದಲ್ಲಿ, ಕೊಂಕಣಿ ನಾಟಕದಲ್ಲಿ ಅಭಿನಯಿಸಿರುವ ಅಪ್ರತಿಮ ಕಲಾವಿದರು. 2006ರಲ್ಲಿ ಕರ್ನಾಟಕ ಸರ್ಕಾರ ಉತ್ತರ ಕನ್ನಡ ಜಿಲ್ಲೆಯ ನೆಹರು ಯುವ ಕೇಂದ್ರ ವತಿಯಿಂದ ಜಿಲ್ಲಾ ಯುವ ಪ್ರಶಸ್ತಿ ವಿಜೇತರು, ಮಾಳಸ ನಾಟ್ಯ ಕಲಾವೃಂದ ಬಿಣಗ, ಗೀತಾಂಜಲಿ ಕಲಾಬಳಗ ಕಾರವಾರ, ಮಹಾದೇವ ನಾಟ್ಯ ಮಂಡಳಿ ಬಾಡ ಹೀಗೆ ಹತ್ತು ಹಲವಾರು ನಾಟ್ಯ ಮಂಡಳಿಯಲ್ಲಿ ತಮ್ಮ ಕಲಾ ಸೇವೆಯನ್ನ ಗೈಯುತ್ತಿರುವ ನಾಗೇಂದ್ರರವರ ಕಲಾಸೇವೆ ಪರಿಗಣಿಸಿ ದಾವಣಗೆರೆಯ ರೋಟರಿ ಕ್ಲಬ್ನಲ್ಲಿ ಕನ್ನಡ ಚಲನಚಿತ್ರ ತಾರೆಯರಿಗೆ ಹಾಗೂ ರಂಗಭೂಮಿ ಕಲಾವಿದರಿಗೆ ರಾಜ್ಯಮಟ್ಟದ ಕಲಾ ಸಾಮ್ರಾಟ್ ಪ್ರಶಸ್ತಿಯಲ್ಲಿ ನಾಗೇಂದ್ರ ಉಮೇಶ್ ಅಂಚೇಕರ್ ರವರಿಗೆ ಉತ್ತರ ಕನ್ನಡ ಜಿಲ್ಲೆಯಿಂದ ಆಯ್ಕೆಯೊಂದಿಗೆ ಪ್ರಶಸ್ತಿ ಹಾಗೂ ಸನ್ಮಾನಿಸಲಾಯಿತು. ಹಾಗೆ ಜಿಲ್ಲಾ ಗುರು ರಂಗಭೂಮಿ, ಮಹಾದೇವ ನಾಟ್ಯ ಮಂಡಳಿ, ಮಾಳಸ ನಾಟ್ಯ ಮಂಡಳಿಯು ಅಂಚೇಕರ್ ರವರ ರಾಜ್ಯ ಪ್ರಶಸ್ತಿ ಪರಿಗಣಿಸಿ ಸನ್ಮಾನಿಸಲ್ಪಟ್ಟಿರುವ ನಾಗೇಂದ್ರ ಉಮೇಶ್ ಅಂಚೇಕರ್ ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಅಪ್ರತಿಮ ಸಾಧನೆಗೈಯುತ್ತಿರುವ ಪಿಯುಸಿ ದ್ವಿತೀಯ ವಿಜ್ಞಾನ ವಿಭಾಗದಲ್ಲಿ 96% ಅಂಕವನ್ನ ಪಡೆದಿರುವ ಪ್ರತಿಭಾನ್ವಿತ ಯುವಕರು ಯುವಜನೋತ್ಸವದಲ್ಲಿ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ, ರಾಜ್ಯ ಮಟ್ಟದಿಂದ ರಾಷ್ಟ್ರೀಯ ಮಟ್ಟದವರೆಗೆ ತಮ್ಮ ಆಂಗ್ಲ ಭಾಷೆಯಲ್ಲಿ ಸಾಹಿತ್ಯಭರಿತವಾದ ಮಾತುಗಳಿಂದ ಆಶುಭಾಷಣದಲ್ಲಿ ಪ್ರಥಮರಾಗಿ ವಿಜೇತರಾಗಿ ಪಾಂಡಿಚೇರಿಯಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಯುವಜನೋತ್ಸವದಲ್ಲಿ ಆಯ್ಕೆಯಾಗಿ ಪ್ರಬಲ ಸ್ಪರ್ಧಾರ್ಥಿಯಾಗಿ ಹೊರಹೊಮ್ಮಿರುವ ಖ್ಯಾತ ಭಾಷಣಕಾರರು, ಸಂಗೀತ ವಾದಕರು, ಭಜನಾಕಾರರೂ ಆದ ಪ್ರಸಾದ್ ಜಿ ಕಳಸವರ ಸಾಧನೆ ಅಭೂತಪೂರ್ವವಾದದ್ದು. ಈ ಮೂರೂ ಸಾಧಕರ ಅಪ್ರತಿಮ ಗಣನೀಯ ಸೇವೆಯನ್ನ ಪರಿಗಣಿಸಿ ಕೋಮಾರಪಂತ ಸಮಾಜ ಕೇಂದ್ರದ ಕಮಿಟಿಯಿಂದ ಕೋಮಾರಪಂತ ಸಭಾಭವನದಲ್ಲಿ ಸನ್ಮಾನಿಸಲಾಯಿತು. ಈ ಸಾಧಕರನ್ನು ಅಂಕೋಲಾದ ಸಮಾಜ ಸೇವಕರೂ ಆದ ವಿಜಯಕುಮಾರ್ ನಾಯ್ಕ್ ಅವರು ಸನ್ಮಾನಿಸಿದರು. ಸನ್ಮಾನ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಮಹೇಶ್ ಪುರ್ಸು ನಾಯ್ಕ್, ಮುಖ್ಯ ಅತಿಥಿಯಾಗಿ ಸುರೇಂದ್ರ ವಿಠೋಬಾ ನಾಯ್ಕ್, ಎಸ್ಸಿಎಸ್ ಸಮಿತಿ ಆಫ್ ನರ್ಸಿಂಗ್ ಹಾಗೂ ಉದ್ಯಮಿಗಳು, ಕೇಂದ್ರ ಕಮಿಟಿಯ ಅಧ್ಯಕ್ಷರಾದ ಮಾರುತಿ ನಾಯ್ಕ್, ಶಿಕ್ಷಣ ಸಮಿತಿಯ ಅಧ್ಯಕ್ಷರಾದ ದೇವಿದಾಸ್ ನಾಯ್ಕ್ ಹಾಗೂ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಗೋಕರ್ಣದ ಪುಟ್ಟಹಳ್ಳಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸಿ ಮುಂಬೈನಲ್ಲಿ ಕ್ರಿಕೆಟ್ ಅಕಾಡೆಮಿ ತೆರೆದು ಹಲವು ಕ್ರಿಕೆಟ್ ತಾರೆಯರಿಗೆ ಕೋಚಿಂಗ್ ನೀಡಿರುವ ಗೋಕರ್ಣದ ತೊರ್ಕೆ ದೇವರಬಾವಿಯ ಶಶಿಕಾಂತ್ ಸಿದ್ದು ನಾಯ್ಕ್ ತಮ್ಮ ಕ್ರಿಕೆಟ್ ಕೋಚಿಂಗ್ ಅನುಭವಗಳನ್ನು karavali munjavu digital ಜೊತೆ ಹಂಚಿಕೊಂಡಿದ್ದಾರೆ. ಅವರು ಏನೆಲ್ಲ ಹೇಳಿದ್ದಾರೆ ಎನ್ನುವುದನ್ನು ನೋಡೋಣ ಬನ್ನಿ.
ರಜೆಯ ದಿನ ಕಳೆದು ಬರಲು ತಂದೆ ಉದ್ಯೋಗ ಮಾಡುತ್ತಿರುವ ಊರಿಗೆ ತೆರಳಿ ನಂತರದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ತೆರಳಲಾಗದೆ ತಂದೆ ಜೊತೆ ಕೆಲಸ ಮಾಡುತ್ತಾ ಉದ್ಯೋಗದಲ್ಲಿ ನೆರವಾಗುತ್ತಾ ಬಿಡುವಿನ ಸಮಯದಲ್ಲಿ ಕ್ರಿಕೆಟ್ ಆಡುವುದನ್ನ ನೋಡುತ್ತಲೇ ಕ್ರೀಡಾಸಕ್ತಿಯನ್ನ ಹೊಂದಿ ಮುಂಬೈ ಮಹಾನಗರದಲ್ಲೊಂದು ಕ್ರಿಕೆಟ್ ಕೋಚಿಂಗ್ ಪ್ರಾರಂಭಿಸಿ ಮಹತ್ತರ ಸಾಧನೆ ಮಾಡಿದ ತೊರ್ಕೆ ದೇವರಬಾವಿಯ ಶಶಿಕಾಂತ್ ಸಿದ್ದು ನಾಯ್ಕ್ ಇತ್ತೀಚೆಗೆ ಊರಿಗೆ ಬಂದಿದ್ದರು. ಶಶಿಕಾಂತ್ ನಾಯ್ಕ್ರವರ ತಂದೆ ಸಿದ್ದು ನಾಯ್ಕ್ 6-7 ದಶಕಗಳ ಹಿಂದೆ ಉದ್ಯೋಗ ಅರಸಿ ಮುಂಬೈಗೆ ತೆರಳಿ ಅಲ್ಲಿ ಚಿಕ್ಕ ಹೋಟೆಲ್ ಪ್ರಾರಂಭಿಸಿ ಜೀವನವನ್ನ ಆರಂಭಿಸಿದ್ದರು. ಇವರ ಮಗ ಶಶಿಕಾಂತ್ ತಮ್ಮ ಚಿಕ್ಕಪ್ಪನ ಮನೆಯಾದ ಕೊಡ್ಕಣಿಯಲ್ಲಿ ಉಳಿದು 1968ರಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸಿದರು. ನಂತರ ತಂದೆಯ ಬಳಿ ತೆರಳಿದರು. ರಜೆಯ ಅವಧಿ ಮುಗಿದು ಇನ್ನೇನು ಊರಿಗೆ ಬಂದು ಹೈಸ್ಕೂಲ್ ಸೇರಬೇಕು ಎಂದು ತಂದೆ ಬಳಿ ಹೇಳಿದಾಗ, ನನಗೆ ವಿದ್ಯಾಭ್ಯಾಸ ಮಾಡಿಸುವಷ್ಟು ಶಕ್ತಿ ಇಲ್ಲ, ನೀನು ನನ್ನ ಉದ್ಯೋಗದಲ್ಲಿ ನೆರವಾಗು ಎಂದರಂತೆ. ಆದರೆ ವಿದ್ಯಾಭ್ಯಾಸ ಮುಂದುವರಿಸುವ ಹಂಬಲ ಇವರದಾಗಿತ್ತು.
ಇಲ್ಲಿಂದ ಏಳನೇತಿ ಕಲ್ತು ತಂದೆಯವ್ರು ಸಿಗ್ಲಿಕ್ಕೆ ಹೋದೆ. ಆ ಟೈಮ್ನಲ್ಲಿ ತಂದೆಯರಿಗೆ ಹೇಳಿದೆ, ನನಗೆ ಊರಿಗೆ ಹೋಗುದುಂಟು, ಸಣ್ಣ ಪೆಟ್ಟಿಗೆ ಬೇಕು, ಎರಡು ಮೂರು ನೋಟ್ ಬುಕ್ ಬೇಕು, ಪೆನ್ ಪೆನ್ಸಿಲ್ ಬೇಕು. ನನ್ನ ತಂದೆಯರು ಹೇಳಿ, ಕಲಿಯೋದು ಬೇಡ, ಅಲ್ಲಿ ಹೋಟೆಲ್ ಉಂಟು, ಅಲ್ಲಿ ಕ್ಲಬ್ ಉಂಟು, ಆ ಬಾಜುಲಿ ಮೈದಾನ ಉಂಟು, ಅದರಲ್ಲಿ ಅವರಿಗೆ ಬರುವವರು ಹೋಗುವವರಿಗೆ ಚಹಾ ಕೊಡಲಿಕ್ಕೆ ಕಬಸಿನಿಗೆ ಯಾರೂ ಇಲ್ಲ, ಸಾಲಿ ಬಿಡು, ಅದರಿಂದ ಅಲ್ಲಿ ಉಳಿ ಅನ್ಕ ಅದನ್ನು ನೋಡಿ ನೋಡಿ ಕಲ್ತು ಹೀಗೆ ಮಹಾರಾಷ್ಟ್ರದಲ್ಲಿ ಹೆಸರಾಯಿತು.
ಕೊನೆಗೂ ವಿಧಿ ಇಲ್ಲದೆ ತಂದೆ ನಡೆಸುವ ಚಿಕ್ಕ ಡಾಬಾದಲ್ಲಿ ಕೆಲಸ ಮಾಡತೊಡಗಿದೆ ಎನ್ನುತ್ತಾರೆ. ಡಾಬಾದಲ್ಲಿ ಚಹಾ ವಿತರಿಸುವ ಕಾರ್ಯ ಮಾಡುತ್ತಿದ್ದೆ. ಪಕ್ಕದ ಮೈದಾನದಲ್ಲಿ ಶ್ರೀಮಂತರು ಕ್ರಿಕೆಟ್ ಆಡುತ್ತಿದ್ದರು. ಅಲ್ಲಿ ಚಹಾ ನೀಡಿ ಬರುತ್ತಿದ್ದೆ. ಈ ವೇಳೆ ನನಗೂ ಕ್ರಿಕೆಟ್ನಲ್ಲಿ ಆಸಕ್ತಿ ಮೂಡಿತು. ನಂತರ ಬಿಡುವಿನ ವೇಳೆಯಲ್ಲಿ ಅವರು ಬಿಟ್ಟು ಹೋದ ಬ್ಯಾಟ್ ಬಾಲ್ ಹಿಡಿದು ಆಟ ಆಡತೊಡಗಿದ್ದು ಇದೇ ನನ್ನ ಸಾಧನೆಗೆ ಸ್ಫೂರ್ತಿಯಾಯಿತು ಎನ್ನುತ್ತಾರೆ. ಅಲ್ಲದೆ ಇವರು ಕ್ರಿಕೆಟ್ ಹೆಚ್ಚು ಆಡದೆ ಕೇವಲ ತರಬೇತಿ ನೀಡಿ ಜಗತ್ತಿನಲ್ಲೇ ಕ್ರಿಕೆಟ್ ಆಡದ ಏಕೈಕ ಯಶಸ್ವಿ ತರಬೇತುದಾರ ಎಂಬ ಖ್ಯಾತಿ ಇವರದ್ದಾಗಿದ್ದು, ಈಗಲೂ ಹಲವು ಆಟಗಾರರು ಇವರ ಬಳಿ ತರಬೇತಿಯನ್ನ ಪಡೆದವರಿದ್ದಾರೆ. ಟೆಸ್ಟ್ ಕ್ರಿಕೆಟ್ ಪಟುಗಳಾದ ಅಭಿಜಿತ್ ಕಾಳೆ, ನೀಲೇಶ್ ಕುಲಕರ್ಣಿ, ರಣಜಿ ಆಟಗಾರರಾಗಿದ್ದ ಸುಲಕ್ಷಣಾ ಕುಲಕರ್ಣಿ, ಪ್ರವೀಣ್ ತಾಂಡೆ, ಶ್ರೀಕಾಂತ್ ಖಾರ್ಗೆ, ವಿದ್ಯಾಧರ್ ಕಾಮತ್ ಇನ್ನೂ ಅನೇಕ ಖ್ಯಾತ ಆಟಗಾರರು ಇವರ ಗರಡಿಯಲ್ಲಿ ತರಬೇತಿ ಪಡೆದು ಸಾಧನೆಯನ್ನ ಮಾಡಿದ್ದಾರೆ. 25,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಕ್ರಿಕೆಟ್ ತರಬೇತಿ ನೀಡಿದ್ದು, ಮಾರ್ನಿಂಗ್ ಕ್ರಿಕೆಟ್ ಕ್ಲಬ್ ಸ್ಥಾಪಿಸಿ ಠಾಣೆಯ ಸೆಂಟ್ರಲ್ ಮೈದಾನ ಮತ್ತು ದಾದಾಜಿ ಕೋಣದೇವ ಮೈದಾನದಲ್ಲಿ ಕೋಚಿಂಗ್ ನೀಡುತ್ತಿದ್ದು, ಇಂದಿಗೂ ಮುಂದುವರಿಸಿಕೊಂಡು ಬಂದಿದ್ದು, ಪ್ರಸ್ತುತ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತರಗತಿಯಲ್ಲಿದ್ದಾರೆ.
ಕಬಸಿನಾಗ ಹಿಡಿದು ಕಡೆಗೆ ಅಲ್ಲಿ ಮೈದಾನದಲ್ಲಿ ಕ್ರಿಕೆಟ್ ಆಡ್ತಿದ್ದೆ. ಕಂಪನಿ ಮಂದಿ, ಪ್ರೈವೇಟ್ ಅವ್ರು ನೋಡಿ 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 ನನಗೂ ಸ್ವಲ್ಪ ಕ್ರಿಕೆಟ್ ಇಂಟ್ರೆಸ್ಟ್ ಬಂತು. ಆ ಟೈಮ್ನಲ್ಲಿ ಅಲ್ಲಿ ಮೂರ್ನಾಲ್ಕು ಮಂದಿ ಹುಡುಗರು ಕಲ್ತು ಕುಳ್ತಿದ್ರು. ಅವ್ರ ಕಂಪನಿ ಮತ್ತು ಕ್ಲಬ್ನವರ ಮ್ಯಾನೇಜರ್ ಆದ ನಂತರ ಅವರ ಮ್ಯಾನೇಜರ್ ಕಡೆಯಿಂದ ಆ ತುಂಡದ ಬ್ಯಾಟ್ ಕೊಡು, ಒಡೆದ ಬಾಲ್ ಕೊಡು ಹೀಗೆ ಕೇಳಿ ಆ 3-4 ಹುಡುಗರಿಗೆ ಕಲಿಸ್ಲಿಕ್ಕೆ ಶುರು ಮಾಡಿದೆ. ಅಲ್ಲಿಂದ ನಾನು ಇದು ಚಾಲು ಚಾಲು ಈಗಿನ ತನಕ ಹಾಗೆ ಮಾಡ್ತೆ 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 ಈಗಿನ ತನಕ ಕಮ್ಮಿ ಕಮ್ಮಿ 20-21 ಸಾವಿರ ಹುಡುಗರು ಕಲ್ತ್ಕೊಂಡು ಹೋದರು. ಅದರಲ್ಲಿ 8,500 8,000 ಹುಡುಗರಿಗೆ ಬಡವರಿಗೆ ಪುಕ್ಕಟ್ ಕಲಿಸಿದ್ದೆ. ಅಭಿಜಿತ್ ಕಾಳೆ ಇಂಡಿಯಾ ಆಡ್ದ, ಸುಲಕ್ಷಣ್ ಕುಲಕರ್ಣಿ ಬಾಂಬೆ ರಣಜಿ ಟ್ರೋಫಿ ಆಡ್ದ, ಬಾಂಬೆ ಕೋಚ್ ಆದ, ಶ್ರೀಕಾಂತ್ ಖರ್ಗೆ ರೈಲ್ವೆ ರಣಜಿ ಟ್ರೋಫಿ ಆಡ್ದ, ವಿದ್ಯಾಧರ್ ಕಾಮತ್ ಗೋವಾ ರಣಜಿ ಟ್ರೋಫಿ, ಪ್ರವೀಣ್ ತಾಂಬೆ IPL ಆಡ್ದ ಮತ್ತು ರಣಜಿ ಟ್ರೋಫಿ ಅಂತ. ನನ್ನ ಮೊದಲನೇ ಸತ್ಕಾರ ಆಯಿತು ದೇವೇಗೌಡ, ಎರಡನೇ ಸತ್ಕಾರ ಆಯಿತು ಶರದ್ ಪವಾರ್, ಸ್ವಾತಂತ್ರ್ಯ ಆಚಾರ್ಯ ಪುರಸ್ಕಾರ, ಸ್ವತಂತ್ರ ಸಾವರ್ಕರ್ ಪುರಸ್ಕಾರ, ಠಾಣಾ ಗೌರವ, ದ್ರೋಣಾಚಾರ್ಯ, ಖಂಡು ರಾಂಗಣೇಕರ್, ಠಾಣಾ ಗುಣಿಜನ್, ಧರ್ಮವೀರ್ ಗೌರವ ಪುರಸ್ಕಾರ. ಹೀಗೆ 27ನೇ ತಾರೀಕಿಗೆ ರಾಜ್ಯಪಾಲ ರಾಜ್ಯ ಭವನ್ನಲ್ಲಿ ನಂದು ಮಹಾರಾಷ್ಟ್ರದಲ್ಲಿ ಎಲ್ಲಕ್ಕಿಂತ ಚಲೋ ಕೋಚ್ ಅಂದ್ಕೊಂಡು ರಾಜ್ಯಪಾಲ ಕೈಯಿಂದ ನಾನು ಸತ್ಕಾರ ಆಯಿತು. ಅದು
ಒಂದೇ ಕೈನ ಬ್ಯಾಟಿಂಗ್ನಿಂದ ಲೆದರ್ ಬಾಲ್ ಅನ್ನ ಬೌಂಡ್ರಿಗೆ ಅಟ್ಟುವ ತಂತ್ರಗಾರಿಕೆ ಅರಿತಿರುವುದು ಇವರ ವಿಶೇಷ ಸಾಧನೆಯಾಗಿದೆ. ಕಳೆದ ಜನವರಿಯಲ್ಲಿ ಮಹಾರಾಷ್ಟ್ರ ರಾಜ್ಯಪಾಲರಿಂದ ಸನ್ಮಾನ ಗೌರವ ಪಡೆದಿದ್ದು, ಈ ಹಿಂದೆ ಇವರ ಸಾಧನೆಗೆ ಠಾಣಾ ಜಿಲ್ಲೆಯ ದ್ರೋಣಾಚಾರ್ಯ ಪ್ರಶಸ್ತಿ, ಕ್ಷಾತ್ರವೃಂದಾಚಾರ್ಯ ಪುರಸ್ಕಾರ, ಖಂಡು ರಾವಣೇಕರ್ ಪುರಸ್ಕಾರ, ಸ್ವಾತಂತ್ರ್ಯ ಸೌಕರ ಪುರಸ್ಕಾರ, ಠಾಣಾ ಗುರುಜನ ಪ್ರಶಸ್ತಿ, ಮಾಜಿ ಪ್ರಧಾನಿ HD ದೇವೇಗೌಡರಿಂದ ಉತ್ತಮ ಕೋಚ್ ಪ್ರಶಸ್ತಿ, ಆಗಿನ ಕ್ರಿಕೆಟ್ ಕೌನ್ಸಿಲಿಂಗ್ ಅಧ್ಯಕ್ಷರಾಗಿದ್ದ ಶರದ್ ಪವಾರ್ ಸನ್ಮಾನ ಸೇರಿದಂತೆ ನೂರಾರು ಗೌರವಗಳು ಇಂದಿನವರೆಗೂ ಸಿಗುತ್ತಿದ್ದು, ಇದು ನಮ್ಮ ಜಿಲ್ಲೆ ರಾಜ್ಯಕ್ಕೆ ಹೆಮ್ಮೆಯಾಗಿದೆ. ಮಹಾರಾಷ್ಟ್ರದ ಪ್ರಮುಖ ದಿನಪತ್ರಿಕೆಯಲ್ಲಿ ಠಾಣಾ ಗುರು ನಾಯಿಕ್ ನಾಣ್ಯ ಎಂದು ಹೊಗಳಿದ್ದು ಇವರ ಸಾಧನೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಕುಗ್ರಾಮದಲ್ಲಿ ಕಡುಬಡತನದಲ್ಲಿ ಹುಟ್ಟಿ ಬೆಳೆದ ಡಾಬಾದಲ್ಲಿ ಕಪ್ಪು ಬಶಿ ತೆಗೆದು ಕ್ರಿಕೆಟ್ ಕೋಚ್ ಆದ ಇವರ ಸಾಧನೆ ಇಂದಿನ ಯುವಕರಿಗೆ ಮಾದರಿಯಾಗಿದ್ದು, ಛಲ ಹೊಂದಿದ್ದರೆ ಏನನ್ನೂ ಮಾಡಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದು ಇವರ ವಿಶೇಷ.
ಈಗಿನ ತನಕ ನನ್ನ ಕ್ರಿಕೆಟ್ ಚಾಲು ಉಂಟು. ಈಗ ಬೆಳಿಗ್ಗೆ ಮತ್ತು ಸಂಜೆ ಕೂಡಿ 25-30 ಮಂದಿಗೆ ನಾ ಈಗಿನ ತನಕ ಕಲಿತೇ ಇದ್ದೇನೆ. ಅದರಲ್ಲಿ ಏನು ಒಂದು ಅಲ್ಲಿ ಆಶ್ರಮ ಉಂಟು, ಆಶ್ರಮದ 5-6 ಹುಡುಗರು ಬಡವರು, ಅವರಿಗೂ ಪುಕ್ಕಟ್ ಕಲ್ತಾರೆ. ಅದರಲ್ಲಿ 2-3 ಮಂದಿ ಚಲೋ ಆಡ್ತಾವ್ರೆ. ಆಶ್ರಮ ಹುಡುಗರು ಮುಂದೆ ಏನಾದ್ರೆ ಅವ್ರದ್ದು ನಶೀಬ್ ಅವ್ರದ್ದು. ನನ್ನ ಕ್ರಿಕೆಟ್ ಕ್ಲಬ್ ಹೆಸರು ಮಾರ್ನಿಂಗ್ ಕ್ರಿಕೆಟ್ ಕ್ಲಬ್. ಅದು ಕಡಿಮೆ ಅಂದರೆ 51 ವರ್ಷ ಆಯಿತು ಕ್ರಿಕೆಟ್ ಕ್ಲಬ್ಬಿಗೆ. ನಾ ಕೋಚಿಂಗ್ ಮಾಡಲಿಕ್ಕೆ 52 ವರ್ಷ ಆಯಿತು. ಈಗೂ ಮಾಡ್ತೇವೆ. ಈಗ ಸ್ವಲ್ಪ ಇಲ್ಲಿ ಕೆಲಸ ಇದೆ ಅಂದ್ಕೊಂಡು ನಾನು 8 ದಿವಸ ಒಳಗೆ ಇಲ್ಲಿ ಬಂದೆ. ಎರಡು ಕೋಚ್ ಇದ್ದಾರೆ, ಅವ್ರಿಗೆ ಇಟ್ಟು ಅಲ್ಲಿ ಬಂದರೆ. ಹೀಗೆ ನಾಳೆ ಹೊರಟುದು, ನಾಡ್ದು ಇನ್ನು ವಾಪಸ್ ಕ್ರಿಕೆಟ್ ಚಾಲು ಆಗ್ತದೆ.
ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಬಂಜಾರ ಸಮಾಜಕ್ಕೆ ವ್ಯವಸ್ಥಿತ ಸಮುದಾಯ ಭವನ ನಿರ್ಮಾಣಕ್ಕೆ ನಿವೇಶನ ನೀಡುವಂತೆ ಸಂತ ಸೇವಾಲಾಲ್ ಬಂಜಾರ ಸಂಘದ ಅಧ್ಯಕ್ಷ ಡಾಕ್ಟರ್ ಕೃಷ್ಣಮೂರ್ತಿ ಶಿರಸಿಯ ಆಡಳಿತ ಭವನದಲ್ಲಿ ಮಂಗಳವಾರ ನಡೆದ ಸಂತ ಸೇವಾಲಾಲರ ಜಯಂತಿ ಕಾರ್ಯಕ್ರಮದಲ್ಲಿ ಮನವಿಯನ್ನ ಮಾಡಿದರು.
ನಂತರ ಮಾತನಾಡಿದ ಅವರು, ಶಿರಸಿ ಮಾರಿಕಾಂಬಾ ದೇವಾಲಯಕ್ಕೆ ನಮ್ಮ ಸಮಾಜದ ಜನ ದೊಡ್ಡ ಸಂಖ್ಯೆಯಲ್ಲಿ ಬರುತ್ತಾರೆ. ಬಂದವರಿಗೆ ಉಳಿಯಲು ಸೂಕ್ತ ಸ್ಥಳಾವಕಾಶ ಇಲ್ಲ. ಹೀಗಾಗಿ ರಸ್ತೆ ಪಕ್ಕ ಟೆಂಟ್ ಹಾಕಿ ಊಟ ಮಾಡಿ ತೆರಳುತ್ತಾರೆ. ಇದು ನಮ್ಮ ಸಮಾಜದ ಬಗ್ಗೆ ಕೆಟ್ಟ ಸಂದೇಶ ಸಾರುತ್ತಿದೆ. ಹೀಗಾಗಿ ಕೂಡಲೇ ನಿವೇಶನದ ಮಂಜೂರಿ ಮಾಡಿಕೊಡುವಂತೆ ಸರ್ಕಾರವನ್ನ ಒತ್ತಾಯಿಸಲಾಗುವುದು ಎಂದು ತಿಳಿಸಿದರು. ಪಿಡಿಒ ಹರ್ಷ ರಾಠೋಡ್ ಮಾತನಾಡಿ, ಬಂಜಾರ ಸಮಾಜ ಬುದ್ಧ, ಬಸವ, ಕ್ರಿಸ್ತ ಹುಟ್ಟುವ ಮೊದಲೇ ಅಸ್ತಿತ್ವದಲ್ಲಿತ್ತು. 3000 ವರ್ಷದ ಹಳೆಯ ಇತಿಹಾಸ ಇರುವ ಸಮಾಜ ಗೋ ಸಂರಕ್ಷಕರೆಂದು ಗುರುತಿಸಿಕೊಂಡು ಬಂದಿದೆ. ದೇಶದ ವಾಯುವ್ಯ ಭಾಗದಲ್ಲಿ ಇದ್ದ ಸಮಾಜ ಇಂದು ವಿಶ್ವವ್ಯಾಪಿಯಾಗಿ ಪಸರಿಸಿದೆ. ನಮ್ಮ ಭಾಷೆ ಮತ್ತು ವೇಷದಿಂದಲೇ ಗುರುತಿಸಿಕೊಂಡ ನಮ್ಮ ಪೂರ್ವಜರು ಜ್ಞಾನಿಗಳೂ ಆಗಿದ್ದರು. ಇಂದಿಗೂ ಮಹತ್ತರ ಸಾಧನೆಯಲ್ಲಿ ಗುರುತಿಸಿಕೊಂಡ ಸಮಾಜಕ್ಕೆ ಸಂತ ಸೇವಾಲಾರ ಮಾರ್ಗದರ್ಶನ ದಾರಿದೀಪವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮ ಉದ್ಘಾಟಿಸಿದ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ ಮಾತನಾಡಿ, ಬಂಜಾರ ಸಮಾಜದವರು ಶ್ರಮಜೀವಿಗಳು, ಹಿಡಿದ ಕೆಲಸವನ್ನ ಮಾಡಿಯೇ ಮುಗಿಸುವ ಛಲವುಳ್ಳವರು. ಇಂದಿಗೂ ಅವರು ಸರ್ಕಾರದ ಹಲವು ಹಂತದಲ್ಲಿ ತಮ್ಮ ಅಸ್ತಿತ್ವ ತೋರುತ್ತಿದ್ದು ಯಶಸ್ವಿಯಾಗಿ ಬೆಳೆಯುತ್ತಿದ್ದಾರೆ ಎಂದು ತಿಳಿಸಿದರು. ಇನ್ನು ಈ ವೇಳೆ ಎಇಇ ಉಮೇಶ್ ಉಪಸ್ಥಿತರಿದ್ದರು.
ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.